ಹರಿ ಓಂ. ಇವತ್ತು ಕೃಷ್ಣಾವತಾರದಲ್ಲಿನ ಚಿನ್ನಿ ಕೃಷ್ಣ ಬೆಣ್ಣೆ ಕದಿಯುವ ಕಥೆಯನ್ನು ಕೇಳೋಣವಾ? ಒಮ್ಮೆ ಒಬ್ಬ ಗೋಪಿಕಾ ತುಂಬ ಜಾಣೆ ಅವಳು. ಚೆನ್ನಾಗಿ ಆಲೋಚನೆ ಮಾಡಿ ಚಿನ್ನಿ ಕೃಷ್ಣ ಬೆಣ್ಣೆ ಕದಿಯುವಾಗ ರೆಡ್ ಹ್ಯಾಂಡಾಗಿ ಹಿಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾಳೆ. ಕೈಯಲ್ಲಿ ಬೆಣ್ಣೆ ಇದ್ದರೂ ಸಹ ನನ್ನನ್ನು ದಬಾಯಿಸ್ಬಿಡ್ತಾನೆ ಅವನು, ಹಾಗಾಗಿ ಅವನು ತಿನ್ನುವಾಗ ಸಾಕ್ಷಿ ಸಮೇತ ಹಿಡಿಬೇಕು ಅಂತ ಬಾಗಿಲ ಹಿಂದೆ ಅವಿತು ನಿಲ್ತಾಳೆ. ಇವಳು ಅಂದುಕೊಂಡ ಹಾಗೆ ಕೃಷ್ಣ ಬಂದ. ತನ್ನ ಫ್ರೆಂಡ್ಸ್ ಎಲ್ಲರನ್ನೂ ಕರೆದುಕೊಂಡು ಬಂದಿದ್ದ. ಎಲ್ಲರೂ ಫಾಲ್ ಇನ್ ಲೈನ್ ಅನ್ನೋ ಹಾಗೆ ಕ್ಯೂವಲ್ಲಿ ಬಂದರು. ವರಸೆಯಾಗಿ ಎಲ್ಲರಿಗೂ ಬೆಣ್ಣೆ ಕೊಟ್ಟ. ಕೊನೆಯಲ್ಲಿ ತಾನೊಬ್ಬನೇ ಉಳಿದ. ಬೆಣ್ಣೆ ತೆಗೆದು ಬಾಯಲ್ಲಿ ಹಾಕಿಕೊಂಡ. ಅಷ್ಟೆ, ಗೋಪಿಕ ಓಡಿ ಬಂದು ಕೈ ಹಿಡ್ಕೊಂಡ್ಲು. ಕೇಳಿದ್ಲು, ಕಸ್ತ್ವಂ, ಯಾರಯ್ಯ ನೀನು ಅಂದ್ಲು. ಅದಕ್ಕವನು ಬಲಾನುಜಃ ಅಂದ. ಈಗ ಏನಂತೂ ದಬಾಯಿಸ್ತಾನೆ ನೋಡೋಣ ಅಂತ ತನ್ನ ಹೆಸರನ್ನು ಹೇಳಬೇಕಲ್ವಾ, ಅದನ್ನು ಬಿಟ್ಟು ಅಲ್ಲಿ ಇಲ್ಲದೇ ಇರುವವನ ಹೆಸರು ಯಾಕೆ, ಬಲರಾಮ ಬಲರಾಮನ ತಮ್ಮ ಅಂತ ಯಾಕೆ ಹೇಳ್ತಾನೆ, ಮಧ್ಯದಲ್ಲಿ ಅವನ ಹೆಸರು ಯಾಕೆ? ಅವನು ಬುದ್ಧಿವಂತ ಪಾಪ, ಮನೆಯಲ್ಲಿ ಕುಳಿತುಕೊಂಡು ಓದ್ಕೊಳ್ತಾ ಇದ್ದಾನೋ ಇಲ್ಲ ಹಸುಗಳನ್ನ ಕಾಯ್ತಾ ಇದ್ದಾನೋ, ಅಂಥವನ ಹೆಸರು ಯಾಕೆ ಅಂದ್ಲು. ಅಂದರೆ ಚಿನ್ನಿ ಕೃಷ್ಣ ತನ್ನ ಹೆಸರನ್ನು ಹೇಳ್ದೆ ಅಣ್ಣ ಬಲರಾಮನ ಹೆಸರನ್ನು ಹೇಳಿ ಅವನನ್ನು ತಗಲಾಕಿ ತಾನು ಎಸ್ಕೇಪ್ ಆಗೋಣ ಅಂತ. ಅದಕ್ಕವಳು ಓಹೋ ಕಿಮೀಹತೆ ಅಂದ್ಲು. ಇಲ್ಲಿಗೆ ಯಾಕೆ ಬಂದೆ ಅಂದ್ಲು. ಅದಕ್ಕವನು ಸುತ್ತ ನೋಡಿ, ಓ ಇದು ನಮ್ಮನೆ ಅಲ್ವಾ, ಅಯ್ಯೋ ಇದು ನಮ್ಮನೆ ಅಂದ್ಕೊಂಡೆ ಅಂದ. ಅಯ್ಯೋ ರಾಮ, ನಿಮ್ಮನೆ ಅಂದ್ಕೊಂಡ್ಯಾ, ಸರಿ ನಿಮ್ಮನೆ ಅಂದ್ಕೊಂಡು ಇಲ್ಲಿಗೆ ಯಾಕೆ ಬಂದೆ, ಆದರೆ ಈ ಬೆಣ್ಣೆ ಮಡಿಕೆಯಲ್ಲಿ ಕೈ ಯಾಕಿಟ್ಟೆ ಅಂದ್ಲು. ಅದಕ್ಕವನು ಅಯ್ಯೋ ಸುಮ್ಮನೆ ಯಾಕೆ ಅರ್ಚ್ತೀಯಾ, ಗಟ್ಟಿಯಾಗಿ ಅರ್ಚಬೇಡ, ನಿನ್ನೆ ತಾನೇ ನಮ್ಮನೇಲಿ ಒಂದು ಕಪ್ಪು ಕರಿ ಹಸು ಒಂದು ಬೆಳ್ಳಗಿರೋ ಕರುವನ್ನು ಹಾಕ್ತು, ಅದು ಬೆಳಿಗ್ಗೆಯಿಂದ ಕಾಣ್ತಾ ಇಲ್ಲ. ನಾ ಹೀಗೇ ನಿಮ್ಮ ಮನೆ ಮುಂದೆ ಹೋಗ್ತಾ ಇದ್ನಾ, ನಿಮ್ಮ ಮನೆ ಕಿಟಕಿಲಿ ನೋಡಿದ್ನಾ, ಕಿಟಕಿಲಿ ಮಡಿಕೆ ನೋಡಿದ್ನಾ, ಮಡಿಕೆ ಮೇಲೆ ಬೆಳ್ಳಗೆ ಕಾಣಿಸ್ತಾ ಇತ್ತಾ, ನಾನು ನಮ್ಮ ಮನೆ ಬೆಳ್ಳಗಿರೋ ಕರು ನಿಮ್ಮ ಮಡಿಕೆ ಸೇರಿಕೊಂಡಿದೆ ಅಂತ ಅಂದ್ಕೊಂಡು ನಮ್ಮ ಮನೆಯ ಹಸುವಿನ ಕರು ತಪ್ಪಿಸಿಕೊಂಡು ಬಿಟ್ಟಿದೆ, ಅದು ಈ ಮಡಿಕೆಯಲ್ಲಿ ಇದೆಯಾ ಅಂತ ಹುಡುಕ್ತಾ ಇದ್ದೀನಿ. ನೀನು ಈ ರೀತಿ ಅರ್ಚಿದ್ರೆ ನಿನ್ನ ಆರ್ಭಟ ಕೇಳಿ ಆ ಶಬ್ದಕ್ಕೆ ಕರು ಓಡಿ ಹೋಗುತ್ತೆ, ಯಾರು ಹಿಡ್ಕೊತಾರೆ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಅಬ್ಬಾ ಎಷ್ಟು ದಬಾಯಿಸ್ತಾನೆ ಇವನು ಅಂತ ಕೈ ಬಿಟ್ಲು. ಶಾಕ್ ಆಗಿ ನಿಂತ್ಲು. ಕೃಷ್ಣ ಓಡಿ ಹೋದ. ಅಂತ ಮುದ್ದು ಕೃಷ್ಣ ನಮ್ಮನ್ನು ಕಾಪಾಡಲಿ ಅಂತ ಪ್ರಾರ್ಥಿಸೋಣ. ಶ್ರೀಕೃಷ್ಣ ಅರ್ಪಣಮಸ್ತು. ಜೈ ಶ್ರೀಕೃಷ್ಣ.